ನಡೆಯೋ ನುಡಿನೂ ಸರಿ ಇರಲಿ. ನನಗೇನಾಗೋದಿಲ್ಲ, ನಾ ಜೀರೋ ಆಗ್ಲಿಕ್ಕೂ ತಯಾರಿದ್ದೇನೆ, ನಾ ಹೀರೋ ಆಗ್ಲಿಕ್ಕೂ ತಯಾರಿದ್ದೇನೆ. ನನಗೆ ಎಮ್ ಎಲ್ ಸಿ ಟಿಗೆ ಟಿಕೆಟ್ ಕೊಟ್ಟಾಗ ಭಾಳಷ್ಟು ಮಾತಾಡಿದ್ರು, ಯತ್ನಾಳ್ ಮುಗೀತತ್ತಳಿ. ಅದು ಜನವು ನಾನು ಮುಗಿಸಲಿಲ್ಲ. ಒಂದು ಚಾನಲ್ದವ್ರಂತೂ ನನ್ನ ಬಗ್ಗೆ ಏನು ಹೇಳಿದ್ರು ಅಂದ್ರೆ ಯತ್ನಾಳಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದರು. ಆದರೆ ಜನರ ಮುಂದೆ ನ್ಯಾಯ ಕೊಡೋ ಮುಂದೆ ಯಾವ ಸರ್ವೆಗಳು ಏನೂ ಆಗೋದಿಲ್ಲ. ನೀವು ಎಷ್ಟೇ ವಿಜಯೇಂದ್ರನ ವೈಭವೀಕರಣ ಮಾಡ್ಬೋದು, ಯಾಕಂದ್ರೆ ಅವ್ರ ಬಳಿ ಭ್ರಷ್ಟಾಚಾರದ ಸಾಕಷ್ಟು ದುಡ್ಡಿದೆ. ಸುಮಾರು ಹತ್ತು ಸಾವಿರ ಕೋಟಿಗಟ್ಟಲೆ ದುಡ್ಡು ಲೂಟಿನೇ ಮಾಡ್ಯಾರ ರಾಜ್ಯದ್ದು. ದುಬೈದಲ್ಲಿ ಆಸ್ತಿ ಮಾಡ್ಯಾರ, ಮಾರಿಷಸ್ನಲ್ಲಿ ಆಸ್ತಿ ಮಾಡ್ಯಾರ. ನಾವೇನು ಎಲ್ಲಿಯೂ ಏನು ಕ ನಮ್ಮ ದೇಶ ಬಿಟ್ಟು ಎಲ್ಲಿಯೂ ಆಸ್ತಿ ಮಾಡಿಲ್ಲ, ನಮ್ಮ ರಾಜ್ಯ ಬಿಟ್ಟು ಹೊರಗೆ ಏನೂ ಇಲ್ಲ. ಅದಕ್ಕೆ ನಮ್ಮ ಬಗ್ಗೆ ನಿಮಗೆ ಅಲರ್ಜಿ ಇದ್ದರೆ ಕೆಲವೊಂದು ಮಾಧ್ಯಮಗಳಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮನ್ನು ಬಿಡಿ.
ಎಲ್ಲ ಚಾನಲ್ ಎಲ್ಲ ಚಾನಲ್ ಆಗಿಲ್ಲ.
ಇಲ್ಲ ಕೆಲವೊಂದತ್ತೆ ಹೇಳಕತ್ತೀನಿ, ಕೆಲವೊಂದು ಚಾನಲ್ಗಳು ನಿಮ್ಗೆ ಅಲರ್ಜಿ ಇದ್ರೆ ಬಿಟ್ಬಿಡಿ. ಯತ್ನಾಳ್ ಯತ್ನಾಳ್ ನಾನು ಜೀವನಾನ ಮಾಡ್ಕೋತೀನಿ, ನಾ ಹೆಂಗೆ ಬರ್ತೀನಿ ನೀವು ನೋಡಕತ್ರಿ. ನೀವು ಯಾರು ವಿರೋಧ ಮಾಡೋರು ಸಹಿತ ಒಂದು ದಿವಸ ಹೌದು ಯತ್ನಾಳು ಹೇಳಿದ ಸತ್ಯ, ಎಮ್ ಎಲ್ ಸಿ ಆದಾಗ ಹಿಂಗೆ ಅಂದರು, ಯತ್ನಾಳು ಜೀರೋ ಆಗ್ತಾನೆ ತಿಳ್ಕೊಂಡಿದ್ವಿ, ಹೈಯೆಸ್ಟ್ ಲೀಡ್ನೇ ನಾನು ಆರ್ಸಿ ಬಂದೆ. ಎರಡು ಸಾವಿರ ಇಪ್ಪತ್ತೆಂಟರ ತನಕ ಕಾಯಿರಿ ನೀವು, ಅಲ್ಲಿ ತನಕ ನನ್ನ ಬಗ್ಗೆ ಡಿಸ್ಕಷನ್ನೇ ಮಾಡಬೇಡ್ರಿ. ನಿಮ್ಮ ಚಾನಲ್ ಪಾಪ ಯಾಕೆ ವೇಸ್ಟ್ ಮಾಡ್ತೀರಿ? ನಿಮ್ಮ ಅಮೂಲ್ಯವಾದಂಥ ಚಾನಲ್ಗಳು ವೇಸ್ಟ್ ಮಾಡಬೇಡ್ರಿ ನಿಮ್ಮ ಸಮಯ. ಅದನ್ನೇ ವಿಜಯೇಂದ್ರಗೆ ದಾರಿ ಇರೋದು. ಮುಂಜಾನೆ ಶುಭಾಷಿತದಿಂದಲೇ ಪ್ರಾರಂಭ ಮಾಡಿ, ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲವು ಅಂತೇಳಿ ಅಲ್ಲಿಂದ ಪ್ರಾರಂಭ ಮಾಡಿ ಕೊನೆಗೇನು ಎಂಡ್ ಮಾಡ್ತಿರಲ್ಲ ರಾತ್ರಿ ಹತ್ತು ಗಂಟೆಗೆ ಅಲ್ಲಿ ಜಯ ವಿಜಯೇಂದ್ರ ಜಯ ಯಡಿಯೂರಪ್ಪ ಅನ್ನೋದು ಮುಗಿಸೋದ್ರ ಮೂಲಕ ನೀವು ಭಜನೆ ಮಾಡಿರಿ. ನಾ ಹೆಂಗೆ ಗೆದ್ದು ಬರ್ತೀನಿ, ಹೆಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ, ಇವತ್ತು ನಾ ಜೋಕರ್ ಆಗಿರ್ಬೋದು ನಿಮ್ಗೆ. ಈ ಜೋಕರ್ನೇ ಒಂದು ದಿವಸ ಈ ರಾಜ್ಯವನ್ನು ಆಳ್ತಾನೆ.
ಸರ್
ಸರ್, ಶಿಶುಪಾಲನಾ ಉದಾಹರಣೆ ನಿಮ್ಮ ಹೆಸರಿಗೆ ಟ್ಯಾಗ್ ಮಾಡಿದ್ರು ಸರ್ ನಡಹಳ್ಳಿ ಅವರು.
ಈ ಹುಲಿ ಅಲ್ಲ ಇಲಿ ಆಗಿದ್ದಾರೆ ಅಂತೆಲ್ಲ ಭಾಳ ಮಾತಾಡಿದ್ರು.
ಕೆಲವೊಂದು ಹಂದಿ ಹಂದಿಗಳಿಗೆ ಉತ್ತರ ಕೊಡೋದಿಲ್ಲ ಅಂತ ಹೇಳೀನಿ. ಈ ರಾಜ್ಯದಲ್ಲಿ ಕೆಲವೊಂದು ಹಂದಿಗಳದಾವೆ, ಹಂದಿಗಳೆಲ್ಲ ಉತ್ತರ ಕೊಟ್ಕೋತ ಹೋದರೆ ನನ್ನ ಸಮಯ ವ್ಯರ್ಥ ಆಗ್ತದೆ. ನೀವು ಅಂತ ಹಂದಿಗಳ ಬಗ್ಗೆ ಬಹಳ ಹೈಲೈಟ್ ಮಾಡೋಕ್ಕೆ ಹೋಗಬೇಡಿ. ಹಾಂ, ಹಂದಿಗಳು ಏನೇನೋ ಮಾಡಿ ರಾಜಕೀಯಕ್ಕೆ ಬರ್ತಾರೆ. ಈಗ ಎಲ್ಲರಿಗೆ ಫ್ರೀ ಬಸ್ ಪಾಸ್ ಕೊಟ್ಟಾರ, ಹಾಂ, ಎಲ್ಲರಿಗೆ ಲ್ಯಾಪ್ಟಾಪ್ ಕೊಟ್ಟಾರ, ಎಲ್ಲರ ನೋಟ್ಬುಕ್ ಹಂಚಾರ. ಓ ಹಂದಿಗಳು ಚುನಾವಣೆಗಾಗಿ ನನ್ನ ಎರಡೂ ಮಕ್ಕಳು ತಲೆ ಮ್ಯಾಗ ಕೈ ಇಟ್ಟು ನಮ್ಮ ಮುಂದೆ ಆ ಸ್ಟೇಜ್ ಮ್ಯಾಗ ಕಂಬಳಿ ಹುಳದ ಒಂದು ಕಾರ್ಯಕ್ರಮ ಇತ್ತು, ಎಲ್ಲಿ ಮುದ್ದೇಬಿಹಾಳದಾಗ. ಎರಡೂ ಮಕ್ಕಳ ತಲೆ ಮ್ಯಾಗೆ ಕೈ ಇಟ್ಟು ನಾನು ಎಂದೂ ರಾಜಕಾರಣಕ್ಕೆ ಬರಲಾರ್ದಂತಹ ಪ್ರತಿಜ್ಞೆ ಮಾಡದಂಥ ಅಯೋಗ್ಯರ ಬಗ್ಗೆ ನನ್ನ ಮುಂದೆ ಕೇಳಬೇಡಿ. ನಲ್ವತ್ತೇ ಜನ ಸೇರಲಕ್ಕೆ ನನ್ನ ಒಬ್ಬ ಅಭಿಮಾನಿಗಳು, ನಲ್ವತ್ತು ಜನರೇ ಅದಾರಲ್ಲ ನಮ್ಗೆ.
ಕೊರವಾರ
ಸತ್ತಾಗ ಎಷ್ಟು ಮಂದಿ ಬೇಕು? ಐದೇ ಮಂದಿ ಬೇಕಲ್ಲ.
ಈಗ ಅವರೆಲ್ಲ
ಕೊರವಾರ ಸರ ಕೊರವಾರ ಘಟನೆ ವಿಡಿಯೋ ಸಹಿತ ಈಗ ವೈರಲ್ ಆಗ್ತಾ ಇದೆ ಸರ್.
ಅವ್ರು ಹೊಡೆದಿದ್ದು
ವೈರಲ್ ಮಾಡಿ ಮತ್ತೆ.
ನೋಡಿ, ಅದು ಏನಾಗ್ತದೆ, ಜನ ತಿರಸ್ಕಾರ ಮಾಡಿದ್ರೆ, ನಾನು ತಿರಸ್ಕಾರ ಮಾಡೇ ಇಲ್ಲ.
ಜನನೇ ಹೊಡೆದಿದ್ದು
ಸೋತಿರ್ಬೋದು. ಯಾಕೆ ಸೋತೆ ದೇವರಪ್ಪರಿಗೆಲ್ಲಿ? ನನ್ನ ಬಳಿ ದುಡ್ಡಿಲ್ಲ. ಅವಾಗೆಲ್ಲ ಪ ಬ್ರೀ ಬಸ್ ಬಾಸು, ನೋಟ್ಬುಕ್ಕು, ಆರತಿ ತಟ್ಟೆಯಲ್ಲಿ ಐದುನೂರು ರೂಪಾಯಿ. ಅವಾಗ ಐದುನೂರು ರೂಪಾಯಿ ಅಂದ್ರೆ ಭಾಳ ದೊಡ್ಡ ಅಮೌಂಟು. ಕೊಟ್ಟ ಮೇಲೆ ಜನರಿಗೆ ಮುಂದೆ ನಮ್ಮನೆ ಎಲ್ಲರನ್ನೂ ಬಂಗಾರದ ಅರಮನೆ ಕಟ್ಟಿಸಿ ಮುಂಜಾನೆ ಎದ್ಕೊಳ್ಳಿ ರಸಗುಲ್ಲಾನೇ ತಿನ್ನಿಸ್ತಾನಂತ ತಿಳ್ಕೊಂಡಿದ್ರು.
ಕ್ಯಾಮ್ರಾ.
ಅದು ಅಟ್ಟೆ ಕೆಲವೊಂದು ದಿವಸ ತಿಂದರು ರಸಗುಲ್ಲ.
ಆಮೇಲೆ ಅದೇ ಜನ ಹೊಡೆದ್ರು.
ಹಾಂ, ಅವ್ರದೇ ಜನ ಹೊಡೆದ್ರು. ಮುಂದೆ ಮತ್ತೊಂದು ಕಡೆ ಹೋದರು. ಇವನ್ ನಾವಂತೂ ನೋಡ್ರಿ, B B B J P ಒಳಗಿದ್ದಾಗ ಬಿ ಜೆ ಪಿನ ಮಾಡಿ. ಈಗ ಯತ್ನಾಳ್ ಸೋಲ್ಸ್ಯಾನ ಬಿಜಾಪುರ ಅಂದ್ರೆ ಯತ್ನಾಳ್ ಶಕ್ತಿ ಐತೆ ಅಂದಾಗತ್ಲೆ ಬಿಜಾಪುರ್ನಾಗ. ನಾ ಯಾರು ಬೇಕಾದ್ರೂ ಕೆಡಬೋದು, ಯಾರನ್ನ ಆರಿಸ್ತಾರು ತಾಕತ್ತರ ಐತಿಲ್ಲ ಯತ್ನಾಳ್ಗೆ.
ತಾವು ಒಪ್ಕೊಂಡ.
ಹಾಂ, ಒಪ್ಪಂಡಂಗಲ್ಲ.
ಅವರು ಒಪ್ಕೊಂಡ್ರು.
ಯತ್ನಾಳ್ ಎಲ್ಲಾನು ಸೋಲ್ಸದ. ಹೌದು, ಖರೆ ಕಾಣಿಸ್ ನೋಡ ಯತ್ನಾಳ್.
ಕ್ಯಾಮ್ರಾ.
ಆತಾರ ಜನ ಆತಾರ. ಯಾಕತ್ತಾರ ಅಂದ್ರೆ ಏಳು ಮಂದಿನ ನಾ ಸೋಲ್ಸಿನ ಅಂತಂದ್ರೆ ನಾನು ನೋಡ್ರಿ, ನನ್ನ ಕೇಳಿ ಬಿ ಜೆ ಪಿಯವರು ಒಂದು ಟಿಕೆಟ್ ಕೊಟ್ಟಿಲ್ಲ ಬಿಜಾಪುರ ಜಿಲ್ಲೆ. ನನಗೆ ಕೇಳುವ ನೈತಿಕತೆ ಯಾರಿಗೂ ಇಲ್ಲ. ನಾನು ಕೇಳಿ ಯಾವ ಟಿಕೆಟ್ ಕೊಟ್ಟಾರ? ಯಾಕೆ ಕೊಟ್ಟಿಲ್ಲ? ಯತ್ನಾಳ್ ಬೆಳಿಬಾರ್ದು, ನನ್ನ ಮಗ ಬೆಳಿಬೇಕು. ಯತ್ನಾಳ್ ಹೇಳಿದ ಒಂದು ಟಿಕೆಟ್ ಕೊಟ್ಟರು ಅವನು ಒಬ್ಬ ಎಮ್ ಎಲ್ ಎ ಬೆಂಬಲಕ್ಕೆ ಸಿಗ್ತಾನೆ. ಆ ರೀತಿ ವ್ಯವಸ್ಥಿತವಾಗಿ ಯಡಿಯೂರಪ್ಪ ಎಲ್ಲರೂ ರೋಡನ್ ಮಾಡ್ಕೊತ ಬಂದಾರೆ. ನನಗೆ ಮಾಡ್ಬೇಕಂದ್ರೆ ನನಗೆ ನೋಡಿ, ನಾ ಎಮ್ ಎಲ್ ಸಿ ಆಗಿದ್ದು ಪಕ್ಷೇತರ. ಯಡಿಯೂರಪ್ಪನೂ ಒಂದು ಎರಡು ದಿವಸ ಇಲ್ಲಿ ಬಂದು ಪ್ರಚಾರ ಮಾಡ್ಯಾರ, ಪ್ರಹ್ಲಾದ್ ಜೋಶಿ ಬಂದು ಪ್ರಚಾರ ಮಾಡ್ಯಾರ, ಜಗದೀಶ್ ಶೆಟ್ಟರ್ ಬಂದು ಎರಡು ದಿವಸ ಪ್ರಚಾರ ಮಾಡ್ಯಾರ. ಕಾರ್ಯಕರ್ತರು ಅವಾಗ ಏನು ಕೇಳಿದ್ರು ಅವ್ರಿಗೆ, ಹೌದಪ್ಪ ಎರಡು ವಿಧಾನಸಭೆಗೆ ಎರಡು ಪ ಎರಡು ವಿಧಾನ ಪರಿಷತ್ಗೆ ಎರಡು ಓಟ್ ಹಾಕ್ಬೇಕು, ಒಂದು ಬಿ ಜೆ ಪಿಗೆ ಹಾಕ್ತೀವಿ, ಇನ್ನೊಂದು ಎಲ್ಲಿ ಹಾಕುನು ಅಂತ ಕೇಳಿದ್ರು ಕಾರ್ಯಕರ್ತರು. ಅವಾಗ ಏನಂದ್ರು, ಎಲ್ಲಿಯೂ ಹಾಕೋದಿಲ್ಲ, ಒಂದೇ ಹಾಕು, ಹಂಗಾದ್ರೆ ಗೋಡೆಗೆ ಹೊಡಿ ನಾನು ಅಂತ ಕೇಳಿದ್ರು. ಇದು ಕಾರ್ಯಕರ್ತರು ಮ ಯಾರು ಗ್ರಾಮ ಪಂಚಾಯತ್ ಸದಸ್ಯರು ಕೇಳಿದ್ರು. ಅದಕ್ಕೆ ನೀವು ಸೋತಿದ್ದ ಕಾರಣ ನೀವು ಅದಿರಿ. ನೀವು ಓಟ ಯಾರಿಂದ ಬರ್ತೀರಿ? ಹಿಂದೂಗಳಿಂದ. ದಿನ ಒಂದೊಂದು ಕಡೆ ಇದು ಕೊಟ್ರಿ, ಇದೇನು ಮೊನ್ನೆ ಆಯ್ತಲ್ಲ ಅದು, ಹ್ಞೂ ಏನು ರಂಜಾನ್ ಆಯ್ತಲ್ಲ, ದಿನ ಒಂದೊಂದು ಊರಾಗ ರೋಜಾ ಮಾಡಿ ಏನೋ ಮಾಡ್ತಾರಲ್ಲ ಅದು ಇಫ್ತಾರ್, ಹಾಂ ಮಾಡಿದ್ರಿ.
ಇಫ್ತಾರ್ ಇಫ್ತಾರ್
ಎಷ್ಟು ಓಟ್ ಬಿದ್ದಪ್ಪ ನಿಮ್ಗೆ? ಅದಕ್ಕೆ ನಾ ಹೇಳ್ತೀನಿ, ನಮ್ಮ ಮಂದಿನ ಬಿಟ್ಟು ನಾವು ಓಟ್ ಬಿಡೋದಿಲ್ಲ ಅಂತೇಳಿ. ಅವ್ರು ಏನು ಮಾಡಿದ್ರು ಓಟ್ ಹಾಕೋದಿಲ್ಲ, ಎದಕ್ಕೆ ಕಿಚ್ಚಲ್ ಹಾಕ್ಬೇಕು?
ನಿಮ್ಮ ವಿರೋಧ ಟಿಕೆಟ್ ಕೊಟ್ಟರು ಕೂಡ ನೀವು ಪ್ರಚಾರ ಮಾಡಿದ್ರಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ.
ಯಾವ ಯಾರಿಗ್ರಿ ಮಾಡದೆ? ಅಲ್ಲಿ ಒಬ್ಬ ಎಂದೂ ಗ್ರಾಮ ಪಂಚಾಯತಿಗೂ ಆರಿಸಿ ಬರ್ಲಾರ್ದವ ನಿಂದ್ರಿಸ್ತಾರೆ ಇವರು. ಅವನಿಗೆ ಉದ್ಯೋಗ ಅದೇ ಐತಿ, ಅವ ನಿಂದ್ರದು ಎದಕ್ಕೆ? ಆರಿಸಿ ಬರೋದಕ್ಕಲ್ಲ. ಅವನಿಗೆ ಏನಾಗ್ತೈತಿ, ಅಲ್ಲಿ ಒಂದು ಪ್ರಬಲ ಕ್ಯಾಂಡಿಡೇಟ್ ಐತಿ ಕಾಂಗ್ರೆಸ್ಸದ್ದು. ಆ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಕೆಡೋಲಕ್ಕ ಕಾಂಗ್ರೆಸ್ನವರು ರೊಕ್ಕ ಕಟ್ ಕಳಿಸ್ತಾರೆ. ಬಿ ಜೆ ಪಿಯವರು ಯತ್ನಾಳನ್ನು ಮುಗಿಸ್ಬೇಕಂತೇಳಿ ಇಲ್ಲಿ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಆಗ್ಬೇಕಾಗಿತ್ತು ಬಿಜಾಪುರ ನಗರನಾಗ, ಒಯ್ದು ಸಾರವಾಡದಾಗ ಹಾಕಿದ್ರು.
ಏನಾಯಿತು? ಪ್ರಧಾನಮಂತ್ರಿಗಳು ಪ್ರಚಾರ ಮಾಡಿದ ಕ್ಷೇತ್ರದಲ್ಲಿ ಸೋತು. ಬಿಜಾಪುರ ಸೋಲ್ಸ್ಬೇಕಂದ್ರೆ ಬಿಜಾಪುರ ಜನ ನಾನು ಗೆಲ್ಸೋರು. ನಮ್ಮ ಶಕ್ತಿ ಏನಿದೆ, ಹಿಂದುತ್ವ ಶಕ್ತಿ ಇದೆ. ನೀವು ಸೋತೀರಿ, ನೀವು ಎದಕ್ಕೆ ಸೋತೀರಿ ಅನ್ನೋದು ಎಲ್ಲ ಜಗತ್ತಿಗೆ ಗೊತ್ತದ. ನೀವು ನನಗೆ ಸೋಲ್ಸಲಕ್ಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ಸಲ ನೀವು ಯಾರೂ ಎಮ್ ಎಲ್ ಎ ನಾವು ಇದು ಕಾಯಂ ಮಾಜಿ ಶಾಸಕರಾಗ್ತಾರೆ ಎಲ್ಲರೂ. ನೀವೇನು ಇವತ್ತು ವಿರೋಧ ಮಾಡ್ಲಿಕ್ಕೆ
ಸರ್, ರಮೇಶ್ ಜಾರಕಿಹೊಳಿ ಅವರಿಗೆ ಹೇಳಿದ್ದಾರೆ, ಇಲ್ಲ ಯತ್ನಾಳ್ ಅವ್ರು ಎಲ್ಲೂ ಹೋಗಲ್ಲ, ಯತ್ನಾಳ್ ಅವ್ರು ಕರ್ಕೊಂಡು ನಾವು ಹೋಗ್ತೀವಿ, ಬಿ ಜೆ ಪಿಲಿ ಅವ್ರು ಬರ್ತಾರೆ, ಬಿ ಜೆ ಪಿ ನಾವು ಒಟ್ಟಾಗಿ ಹೋಗ್ತೀವಿ ಅಂತ ಹೇಳಿದ್ದಾರೆ.
ನೋಡಿ, ರಮೇಶ್ ಜಾರಕಿಹೊಳಿ ಅವ್ರ ಪಾಪ ಅವ್ರಿಗೂ ಅನ್ಯಾಯ ಆಯ್ತಲ್ಲ. ಇದೇ ವಿಜೇಂದ್ರನೇ ಮಾಡಿದ್ದಲ್ಲ, ವಿಜೇಂದ್ರ ಡಿ ಕೆ ಶಿವಕುಮಾರ್ ಕೂಡಿ ಹಲ್ಕ ಕೆಲಸ.
ನೀನು ಹೇಳ್ಯಾರ ಅವ್ರು.
ಹಾಂ, ಇನ್ನೊಬ್ರು ಅದಾರಲ್ಲ ಅಲ್ಲಿ, ನನ್ನ ಬಗ್ಗೆ ಏನೇನು ಮಾತಾಡ್ರಿ. ಯತ್ನಾಳ್ ಅಷ್ಟೇ ಪಂಚಮಸಾಲಿ ಇರುತ್ತೆ ಒಬ್ಬ ಮೇ ಮಿನಿಸ್ಟ್ರು. ನೋಡ್ರಿ, ನಮ್ಮ ಚರಿತ್ರೆ ಬೇರೆ ಐತಿ, ಅವ್ರ ಚರಿತ್ರೆ ಬೇರೆ ಐತಿ. ಚರಿತ್ರೆಗಳು ಬೇರೆ ಬೇರೆ ಇರ್ತಾವೆ. ಎಷ್ಟು ಮನೆ ಹಾಳಾಗ್ಯಾವ ಗುರ್ತಿಲ್ಲ ಅವ್ರ ಸಲುವಾಗಿ.
ಅಲ್ಲ, ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ ಬಿ ಜೆ ಪಿಗೆ ಹೋಗ್ತೀವಿ, ಅದಕ್ಕೆ ಅವರು ನಮ್ಮ ಒಟ್ಟಿಗೆನೇ ಬರ್ತಾರೆ, ಎಲ್ಲಿ ಹೋಗಂಗಿಲ್ಲ, ಹೊಸ ಪಕ್ಷಕ್ಕೆ ಬಿ ಜೆ ಪಿಲಿ ಹೋಗ್ತೀವಿ, ಅವ್ರನ್ನೂ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ.
ಹ್ಞೂ ನೋಡೋಣ, ನಾವು ವಿಜಯದಶಮಿ ಥರ ಸರ್ವೆ ಮಾಡ್ತೀವಿ ಅಂತ ಹೇಳಿ ಈಗೇನು ಪಕ್ಷ ಕಟ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ಜನ ಜನ ಇವತ್ತು ಇಲ್ಲ, ಇದರಿಂದ ಏನೂ ಪರಿಹಾರನೇ ಸಿಗುದಿಲ್ಲ ಅಂದ್ರೆ ಏನು ಅಲ್ಲಿ ಯಾಕೆ ಇರ್ತಾರೆ?
ಜನಾದೇಶದ ಮೇರೆಗೆ
ಅದನ್ನೇ ಅದೇ ಕುಟುಂಬಕ್ಕೆ ನಾವು ಬಿಜ ಕರ್ನಾಟಕವನ್ನು ಲೀಸ್ ಕೊಟ್ಟಿವಪ್ಪ. ಎಲ್ಲಿವರೆಗೆ ಅಂದರೆ ಯಡಿಯೂರಪ್ಪ ಕುಟುಂಬದ ಕೊನೆಯ ಏನು ಹುಟ್ಟತೈತಲ್ಲ, ಮುಂದೆ ಏನಾರ ನಟವಂಶನೂ ಆಗ್ತಾವೆ ಕೆಲವೊಂದು. ಈ ದಾ ದೇಶದಲ್ಲಿ ನೋಡಿ, ಟಿಪ್ಪು ಸುಲ್ತಾನನ ವಂಶ ಎಲ್ಲಾರ ಐತನ, ಮೊಘಲರ ಸಂತತಿ ಎಲ್ಲರೂ ಉಳ್ದತನ, ಆದಿಲ್ ಶಾಹಿನ ಸಂತತಿ ಎಲ್ಲರೂ ಉಳ್ದತನ. ಹಂಗಾದಾಗ ಏನಾರ ರಾಜಕಾರಣದಾಗ ಬಿ ಜೆ ಪಿ ಬಿಟ್ಕೊಡ್ಬೋದು, ಇಲ್ಲ ನಿಮ್ಮದು ವಂಶನೇ ನಿರ್ಮೂಲನೆ ಆಗೈತಿ, ಇನ್ನು ಮ್ಯಾಗ ಯಾವಾರ ಉಳ್ದವ ನೋಡ್ರಿ ಬಿ ಜೆ ಪಿಯಾಗ ಅವಕರ ಕರೆದು ಒಂದು ರಾಜ್ಯಾಧ್ಯಕ್ಷ ಮಾಡ್ತೀನಿ ಅಂದ್ರೆ ಮಾಡ್ಲಾರ.
ಈಗ ಕೇಂದ್ರ
ನಿಮಗೆ
ಫಡ್ನವೀಸ್ ಸರ್
ಹೈಕಮಾಂಡು
ನಿಮಗೆ ಮಾತಾಡಿದಾರೆ ಸರ್?
ಫಡ್ನವೀಸ್ ಅವ್ರ ಮೂಲಕ ಇದು ಮಾಡತ್ತೀರ
ಹಾಂ,
ರಮೇಶ್ ಜಾರಕಿಹೊಳಿ ಏನಾದ್ರು ಮಾತಾಡಿದಾರೆ ನಿಮಗೆ
ಫಡ್ನವೀಸ್
ನಾವೆಲ್ಲ ಮಾತಾಡ್ಕೋತಾ ಇದೀವಿ, ನಾವು ದಿನನಿತ್ಯ ನಾವೆಲ್ಲ ಆತ್ಮೀಯತೆ
ಮಧ್ಯೆ? ಅಲ್ಲ, ಹೈಕಮಾಂಡ್ ಜೊತೆ ಮಾತಾಡಿದ್ದೀನಿ ಹಿಂಗಂತ.
ಇಲ್ಲ, ಅವ್ರು ಮಾತಾಡಿರ್ಬೇಕು, ನಾ ಏನು ಯಾರು ಕೂಡ ಮಾತಾಡೋದಿಲ್ಲ.
ಫಡ್ನವೀಸ್ ಅವ್ರ ಮೂಲಕ
ಎಂದು ನಾ ಎಲ್ಲಿಯೂ ಹೋಗಿ ಕೈ ಮುಗಿದಿಲ್ಲ.
ಫಡ್ನವೀಸ್ ಅವ್ರ ಮೂಲಕ
ಮತ್ತು ನಿಮ್ಗೆ ತಲೆಯಾಗಿರು ಇಲ್ಲಿ ಮೀಡಿಯಾದವ್ರ ತಲೆಗೆ ನಾ ಎಲ್ಲರೂ ಹೋಗಿ ಕ್ಷಮೆ ಬೇಡೀನಿ, ನಾ ಕ್ಷಮೆ ಬಿಡು ಮಗ ಅಲ್ಲ. ನಂದು ರಾಜಕೀಯ ಇವತ್ತಿ ಅಂತಾದರೂ ಪರವಾಗಿಲ್ಲ. ಈ ಉಚ್ಚಾಟನೆ ಬರೀ ಆರು ವರ್ಷ ಬೇಡ, ಅರುವತ್ತು ವರ್ಷ ಹಾಕಲಕ್ಕ. ನಾ ಏನು ಹೋಗಿ ಪ್ರಧಾನಮಂತ್ರಿ ಮುಂದೆ ಕೈ ಜೋಡಿಸಿ ಜನರ ಕೆಲಸ ಇತ್ತಂದ್ರೆ ಹೋಗ್ತೀನಿ, ಪ್ರಧಾನಮಂತ್ರಿಗಳ ಬಳಿ ಹೋಗ್ತೀನಿ. ಈ ರಾಜ್ಯಕ್ಕೆ ಅನ್ಯಾಯ ಆದಾಗ ನಾ ಮಾತಾಡೋನೆ, ಹಿಂದಕ್ಕೂ ನಾ ಮಾತಾಡೀನಿ. ರಾಜ್ಯದ ಏನು ಪ್ರವಾಹ ಬಂದಾಗ ನಮಗೆ ಏನೂ ಕೊಟ್ಟಿದ್ದೆ ಪ್ರಧಾನಮಂತ್ರಿಗಳು, ಅವಾಗ ನಾ ಮಾತಾಡೀನಿ, ಈಗಲೂ ಮಾತಾಡ್ತೀನಿ. ಈಗಂತೂ ಪೂರ್ತಿ ಫ್ರೀ ಇದ್ದೀನಿ. ಅವ ಹೇಳ್ಯಾನ ವಿಜೇಂದ್ರ, ಪೂರ್ತಿ free, I am full free. ಈಗ ಯಾವ ಮಕ್ಕಳದೂ ಬಿಡೆಯಲ್ಲ, ಈಗ ಓನ್ಲಿ ನನ್ನ ಮ್ಯಾಗ ಬಿಡೆ ಇದ್ದಿದ್ದು ಬಿಜಾಪುರ ನಗರ ಮತಕ್ಷೇತ್ರದ ಜನರದು ಮತ್ತು ರಾಜ್ಯದ ನಮ್ಮ ಹಿಂದೂ ಕಾರ್ಯಕರ್ತರು ಅಷ್ಟೇ ನನ್ನ ಮ್ಯಾಗ ಆಶೀರ್ವಾದ.
ಈಗ ಉಚ್ಚಾಟ
ಯಾವ ಲೀಡರ್ಗಳದು ನನಗೆ ಬೇಕಾಗಿಲ್ಲ.
ಸರ್, ವಕ್ಫ್ ಮಂಡನೆ ಆಗ್ತದೆ ಗೊತ್ತಾಗ್ತದೆ.
ಹ್ಞೂ ಆಗ್ತದೆ, ಆಗಲೇಬೇಕ್ರಿ. ಅಂಥ ಹೋರಾಟ ಮಾಡಿದ್ದಕ್ಕೆ ಹೊರಗೆ ಹಾಕ್ಯಾರ ನನಗೆ. ಒಕ್ಕಪ್ ಹೋರಾಟ ಮಾಡಿದೀವಿ, ಅದಕ್ಕೆ ಅವ್ರಿಗೆ ಬ್ಯಾನ್ ಆಯಿತು. ಕೃಷ್ಣಾ ನದಿ ನೀರಾವರಿಗೆ ಹಣ ಕೇಳಿದ್ವಿ, ಅದು ಅವ್ರಿಗೆ ಬ್ಯಾನ್ ಆಯಿತು. ಯಡಿಯೂರಪ್ಪ ಕರೋನಾದಲ್ಲಿ ಮಾಡಿದಂಥ ಭ್ರಷ್ಟಾಚಾರ ಬಗ್ಗೆ ಮಾತಾಡಿದ್ವಿ, ಅದು ಬ್ಯಾನ್ ಆಯಿತು. ಇವೆಲ್ಲ ಕಾರಣದಿಂದ ನಾನು ಹೊರಗೆ ಹಾಕಿರ್ಬೋದು, ಆದರೆ ಜನರ ಮನಸ್ಸು ನಾನು ಹೊರಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ನಿಮಗಲ್ಲಿ ದುಡ್ಡು ಇರ್ಬೋದು, ಒಂದಿಷ್ಟು ಮ್ಯಾನೇಜ್ ಮಾಡ್ತಿರ್ಬೋದು, ಆದ್ರೆ ಅಷ್ಟಕ್ಕೇ ಯತ್ನಾಳ್ ಮುಗಿ ಯತ್ನಾಳ್ ಮುಗಿತಾನೋ ಅಂತಂದ್ರೆ ತಲೆನೇ ಕಟ್ಸೋಬೇಡ್ರಿ ಮಾಧ್ಯಮದವ್ರು.
ಈಗ ಆ ಹೋರಾಟ
ನಾಳೆ ನೀವೇ ನಾನು ಪ್ರಮಾಣ ವಚನದಾಗ ಹಿಂಗೆ ಹೊಡಿತೀರಲ್ಲ, ಭಾರಿ ಕರ್ನಾಟಕದ ದಾ ಏನು ಅರ್ಜುನ, ಕರ್ನಾಟಕದ ರಾಮ, ಎಲ್ಲ ರಾಮನು ತಗೋತೀರಿ, ಅರ್ಜುನನು ತಗೋತೀರಿ, ಕೃಷ್ಣನ್ ತಗೋತೀರಿ, ಹ್ಞೂ
ಹಿಂದೂ ಸರ್, ಏನಂತ ಪ್ರಮಾಣ ವಚನ ಸರ್? ಸಿ ಎಂ ಆಗಿ ಪ್ರಮಾಣ ವಚನ ಏನಂತಾಗಿ ಆಗ್ತೀರಾ?
ಹಿಂದುತ್ವ ಗೋಮಾತೆ ಮೇಲೆ ತಗೋತೀನಿ.
ಸರ್, ಈಗ ಈಗ ಉಚ್ಚಾಟನೆ
ಅಲ್ಲ ಅಲ್ಲ ಸರ್, ಸಿ ಎಂ ಆಗಿ ಆಗ್ತಿರೋ ಮಿನಿಸ್ಟರ್ ಆಗಿ?
ಸಿ ಎಮ್ ಆದ ಮ್ಯಾಗನೇ ನೋಡ್ರಿ, ಕರ್ನಾಟಕ ಇಡೀ ನನಗೇನು ಆಸೆ ಇಲ್ಲ, ಲೂಟಿ ಮಾಡ್ಬೇಕು ಅನ್ನೋ ಆಸೆ ಇಲ್ಲ, ದುಡ್ಡು ಗಳಿಸ್ಬೇಕಂತೇಳಿ ಐತ್ರಿ. ಇಷ್ಟೊತ್ತಿಗೆ ನಾನು ಎಲ್ಲ ಕರಪ್ಷನ್ ಚಾರ್ಜ್ ತೆಗಿತಿದ್ರು, ಬಿಡ್ತಿದ್ದ ಯಡಿಯೂರಪ್ಪ ಬಿಡ್ತಿದ್ದ, ಡಿ ಕೆ ಶಿವಕುಮಾರ್ ಬಿಡ್ತಿದ್ದ, ಏನು ಚಂಡಲು ಸಿಕ್ಕೆಲ್ಲ ಸುಮ್ಮ ಬಿಟ್ಟಾರ ಅವ್ರು.
ಈಗ
ಸರ್ ಈಗ
ನಾನು
ಸಿ ಎಂ ಸಿ ಎಂ ಆದ್ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತೇನೆ, ಸಿ ಎಂ ಆಗಿ ತಗೋತಿರೋ ಅಥವಾ ಮಂತ್ರಿ ಆಗಿ ತಗೋತಿರೋ ಅಂತ?
ಹಾಂ ನಾ ಮಂತ್ರಿ ಆಗೋದೇ ಇಲ್ಲ ಅಂತ ಹೇಳಿಲ್ಲ ನಾ. ಆದ್ರೆ ಸಿ ಎಮ್ಮು ಇಲ್ಕಂದ್ರೆ ಎಮ್ ಎಲ್ ಎ ಆಗೇ ಇರ್ತೇನೆ.
ಸರ್, ಈಗ ಉಚ್ಚಾಟನೆಗೂ ಮುನ್ನ ಕೇಂದ್ರದವರು ಅಳೆದು ತೂಗಿ ಮೂರು ತಿಂಗಳು ಸರ್ವೆ ಮಾಡಿ ಖಾಸಗಿ ಏಜೆನ್ಸಿ ಮೂಲಕ ಎಲ್ಲಾ ಮಾಹಿತಿ ಕಲೆ ಹಾಕಿ.
ಸರ್ ಈಗ ನಮ್ದು ಸೋಷಿಯಲ್ ಮೀಡಿಯಾ
ಚಲೋ ಅಲ್ರಿ, ಚಲೋ. ಈಗ ನೋಡ್ರಿ, ಈ ಸರ್ವೆಗಳು ಹೆಂಗಾಗ್ಯಾವ ಅಂದ್ರೆ ನೀವು ಹೆಂಗೆ ರೊಕ್ಕ ಕೊಡ್ತೀರಿ ಹಾಗೆ ಸರ್ವೆ ಆಗ್ತಾವೆ. ನಾನೇ ನಾಳೆ ಒಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಸರ್ವೆ ಮಾಡಲೆ, ನನ್ನಂಗೆ ಬರೀತಾರೆ. ನಾನು ನನಗೆ ಬೇಕಾದವ್ರ ಮನೆಗೆ ಹೋಗಿ ಕೇಳ್ತಾರೆ, ಇವನು ನಮ್ಗೆ ಇವನು ಕೇಳ್ತಾರೆ, ನಾ ಪ್ರವೀಣ್ ಕೇಳ್ತಾರೆ. ನಾನೇ ಒಂದು ಲಿಸ್ಟ್ ಕೊಡ್ತೇನೆ, ಪ್ರವೀಣ್ ಮನೆಗೆ ಹೋಗ್ರಿ, ಅಲ್ಲಿಂದ ನಮ್ಮ ಇವನು ರಾಜು ಬಿರಾದರ್ ಮನೆಗೆ ಹೋಗ್ರಿ, ನಮ್ಮ ಶಂಕರ್ ಹೋಗಾರ ಮನೆಗೆ ಹೋಗ್ರಿ ಅಂದ್ರೆ ಅವ್ರು ಏನು ಹೇಳ್ತಾರೆ?
ಅದೇ ಥರ ತಯಾರಾಗಿ.
ಹಾಂ, ಅದೇ ತಯಾರ ಲಿಸ್ಟ್. ಅದೇನು ಸರ್ ಸರ್ವೆ ಗಿರ್ವೆ ಈಗ ಈಗ ಎಲ್ಲ ಹಳ್ಳಿ ಹಳ್ಳಿಯಾಗೂ ಪ್ರತಿಭಟನೆ ಮಾಡ್ಲಕತ್ತಾರಲ್ಲ, ಹಾಂ ಏನು ಅವ್ರಿಗೆ ರೊಕ್ಕ ಕೊಟ್ಟು ಕಳ್ಸೀನಿ. ಇವತ್ತು ಬಬಲೇಶ್ವರ್ನಾಗ ಒಂದೇ ನೀವು ಪ್ರತಿಭಟನೆ ಮಾಡಿದ್ರೆ ನಿಮ್ಗೆ ನೋಡ್ತೀನಿ ಅಂತಂದಿದ್ದು, ಇವತ್ತು ಎರಡು ಲಕ್ಷ ರೂಪಾಯಿ ಅವ್ರಿಗೆ ಹೊಳೆ ಮಾಡಿ ಇವತ್ತು ಪ್ರತಿಭಟನೆ ಮಾಡ್ಯಾರ.
ತಾಳಿ ತಾಳಿ ಕೊಟ್ಟು.
ಈಗ ರಮೇಶ್ ಜಾರಕಿಹೊಳಿ ಅವರು ಚಿತ್ರದುರ್ಗದ ಸ್ವಾಮಿಗಳಿಗೆ ಫೋನ್ ಮಾಡಿ ಯತ್ನಾಳ್ ಪರ ಮಾತಾಡ್ಬೇಕಂತ ಏನೋ ಮನವಿ ಮಾಡ್ಕೊಂಡ್ರು.
ತಾಳಿಕೋಟೆ ಒಳಗೆ ಮಾಡ್ತಾ ಇದ್ದಾರೆ. ಇಲ್ಲ, ಗೊತ್ತಿಲ್ಲ ರೀ. ನಾನು ಯಾರಿಗೂ ಸಹಿತ ಮಠಾಧೀಶರಿಗೆ ಒತ್ತಡ ಮಾಡಿ ಅವ್ರು ನೋಡ್ರಿ, ಹಿಂದುತ್ವ ಅನ್ನೋಂಥದ್ದು ಒಂದು ಶಕ್ತಿ ನಮ್ಮ ಹಿಂದಿದೆ. ಹಿಂದುತ್ವದ ಅಡಿಯಲ್ಲಿ ನಾವು ಅದೀವಿ. ನಮ್ಮ ಹಿಂದುತ್ವ ಬಿಟ್ಟರೆ ಇನ್ನಂತೂ ಎಕಡೆನೂ ವಿಮುಖ ಆಗೋದಿಲ್ಲ. ನಾ ಕಾಂಗ್ರೆಸ್ಸಿಗೆ ಹೋಗೋದು ಅಂತರೂ ಯಾರೋ ನೀನು ಎಂ ಬಿ ಪಾಟೀಲ್ ಹೇಳಿದ್ರು, ನಾ ಯಾಕೆ ಅವ್ರಿಗೆ ಮನೆಗೇನು ಹೋಗಿನ ಕಾಂಗ್ರೆಸ್ ಸೇರಿದ ಯಾ ನನ್ನ ಹೆಣ ಸಹಿತ ಕಾಂಗ್ರೆಸ್ ಆಫೀಸಿಗೆ ಹೋಗೋದಿಲ್ಲ ನಾ ಅಲ್ಲ, ನನ್ನ ಹೆಣ ಸಹಿತ. ನಾಳೆ ನಾನು ಏನಾರು ಹೆಣ ನಾ ಸತ್ತ ಮ್ಯಾಗ ಏನಾರು ಮೆರವಣಿಗೆ ಮಾಡ್ತೀನಿ ಅಂತ ಕಾಂಗ್ರೆಸ್ ಆಫೀಸ್ ಮುಂದೆ ಒಯ್ಬೇಡ ಅಂತ ಹೇಳಿ ಉಯಿಲ್ ಬರದೆ ಸಾಯ್ತೇನೆ.
Thank you thank you.
Sir, Fadnavis ಅವರು ತಮ್ಮ ಪರವಾಗಿ ಮಾತನಾಡ ಮಾತಾಡಿ
ಇಲ್ಲಿ ಗುರ್ತಿಲ್ಲ, ನನಗೇನು ಗುರ್ತಿಲ್ಲ ಅದು.
ಅಲ್ಲಲ್ಲ, ಜಾರಕಿಹೊಳಿ ಅವರು ಅವ್ರ ಮೂಲಕ ಒತ್ತಡ ಹಾಕಿಸ್ತೀನಿ ಅಂತ ಭರವಸೆ ಕೊಟ್ಟಿರುತ್ತೆ ನಿಮಗೆ.
ಅವರು ಕೂಡ ಮಾತಾಡಿದ್ದಾರೆ. ನಾನು ಯತ್ನಾಳ್ ಅವ್ರು ಮತ್ತೆ ಮರಳಿ ತಗೋಬೇಕಂತೇಳಿ ನಾನು ಹೈಕ ಸಿ ಮೋದಿ
ಮಾಡಿ ತಗೋಬೇಕು ಅಂತ ಅಂತ ನಾಯಕರನ್ನ ಬಿಟ್ಟು ಕೊಡಬಾರ್ದು.
ಅಂದ್ರೆ ನಮ್ಮ ಗಡಿ ಭಾಗಕ್ಕೆ ಅನುಕೂಲ ಆಗುತ್ತೆ.
ನೋಡ್ರಿ, ಅದು ಏನಾಗ್ತೈತಿ, ಎಲ್ಲೆಲ್ಲ ಯಾರ್ಯಾರು ಪುಣ್ಯಾತ್ಮರು ಪ್ರಯತ್ನ ಮಾಡ್ತಿರ್ತಾರೆ. ಅವರು ಎಷ್ಟೋ ಮಂದಿ ಏನೂ ತಿಳಿ ಮುಗ್ಧ ಜನ ಇರ್ತಾರೆ. ಅವ್ರು ನನ್ನ ಪರವಾಗಿ ಇವತ್ತು ಲಾಬಿ ಮಾಡ್ಲಕತ್ತಾರೆ ದಿಲ್ಲಿಯಲ್ಲಿ, ನೀವು ಮಾಡಿದ ತಪ್ಪು ಅಂತೇಳಿ. ಇನ್ನು ಮೂರು ನೀವು ಹೇಳ್ದಂಗೆ ಮೂರು ತಿಂಗಳು ಸರ್ವೆ ಮಾಡಿ ಹೊರಗೆ ಹಾಕ್ಯಾರಂದ್ರೆ ಮತ್ತು ಅವ್ರು ಭಾಳ ಪರ್ಫೆಕ್ಟ್ ಸರ್ ಸರ್ವೆ ಇವ್ರು ಯಾವ ಮಾಡ್ಯಾರ ಈ ಕರ್ನಾಟಕದಾಗ. ಆ ವಿಜೇಂದ್ರ ಅಂತೂ ಮಾಡತ್ತೆ ಹೇಳ್ರಿ, ಅವ ಮುಖ್ಯಮಂತ್ರಿ ಆಗ್ಲಕ್ಕೆ ಯೋಗ್ಯ ಅದಾನೋ ಇಲ್ಲ ಮಾಡತ್. ನೀವು ಕಮೆಂಟ್ ನೋಡ್ರಿ ನೋಡ್ತಿರಲ್ಲೇ ನೀವು ಚಾನಲ್ದಾಗ ನೀವೇ ಹೊಡೆದಿರ್ತೀರ ನಾವು ನಡ. ಇವತ್ತು ತುಮಕೂರ್ನಾಗ ಅವ್ನಿಗೆ ಮುಖ್ಯಮಂತ್ರಿ ಅಂತ ಘೋಷಣೆಗೆ ಹೋಗ್ಯಾರ, ತೀನ್ಶೇ ರೂಪಾಯಿ ಬಾಡಿಗೆ ಮಂದಿ ಬಂದಾರ ತಂದಾರ, ಐದುನೂರು ರೂಪಾಯಿ ಕೊಟ್ಟ ನೀವು. ಇವ ಮುಖ್ಯಮಂತ್ರಿ ಆದ್ರೆ ಅದೋ ಗತಿ ಕರ್ನಾಟಕ ಅಂದಾರ, ಕಠಿಣ ಕ್ರಮ ಅಂದಾರ. ಅದು ನೋಡ್ರಿ ನೋಡ್ರಿ ಸ್ವಲ್ಪ ತಳಗಿನ ಕಮೆಂಟ್ಗಳು ನೋಡ್ರಿ, ನೀವು ಬಯಸ್ಕೋಬೇಡ್ರಿ ಪಾಪ ವಿಜೇಂದ್ರ ಸಲುವಾಗಿ. ನನಗೆ ನಿಮಗೆ ಬಗ್ಗೆ ಅಪಾರ ಗೌರವ ಐತೆ, ಯಾಕಂದ್ರೆ ನಿಮಗೆ ಬೈದ್ರೆ ನನ್ನ ಮನಸ್ಸಿಗೆ ಭಾಳ ನಾಟ್ತೈತಿ. ಅದಕ್ಕೆ ನೀವು ಬೈಸ್ಕೋಬಾರ್ದು ಅಂದ್ರೆ ನ್ಯೂಟ್ರಲ್ ಆಗಿಬಿಡ್ರಿ. ಇವನು ವಿಜೇಂದ್ರ ಅಂತ ಪ್ರಾಮಾಣಿಕ ಜಗತ್ತಿನಾಗ ಹುಟ್ಟಿಲ್ಲತ್ ನೀವೇನಾರು ಹಾಕ್ರಿ ಇವತ್ತು, ನಿಮ್ಮ ತಳಗಿನ ಕಮೆಂಟ್ ನೋಡ್ರಿ. ಪ್ರಾಮಾಣಿಕತೆ ಏನಾದರೂ ಹುಟ್ಟಿದ್ರೆ ಯಡಿಯೂರಪ್ಪ ಮನ್ಯಾಗ ಹುಟ್ಟಿದೆ ಅದು ಇವತ್ತು ಒಂದು ಹೆಡ್ಲೈನ್ ಮಾಡಿ ಹೊಡೀರಿ. ಸಂಜೆ ಮುಂದೆ ಕಮೆಂಟ್ ನೀವೇ ನೋಡ್ರಿ, ನಿಮಗೂ ಮಂಗಳಾರತಿ ಬೆಳಗಿರಿ ಟಿಮ್ ಟಿಮ್ ಚಾನಲ್ಗೆ ಅಂತ.
ಯತ್ ಯತ್ನಾಳ್ ಅವರು ಒಳ್ಳೆಯ ನಾಯಕರು, ಒಳ್ಳೆಯ ಹೋರಾಟಗಾರರು, ಸಂಘಟನಾಕಾರರು. ಆದರೆ ಅವ್ರ ಮಾತಿಂದನೇ ಅವ್ರು ಕೆಟ್ಟಿದ್ದಾರೆ. ಅದಕ್ಕೆ ಅವ್ರು ಮಾತಾಡೋದು ಬಿಟ್ಟರೆ ಸಾಕು, ಈಗ ಮತ್ತೆ ಬಿ ಜೆ ಪಿ ಹೋಗೋ ಚಾನ್ಸಸ್ ಇದೆ.
ಇಲ್ಲ ಬ್ಯಾಡ್ರಿ, ನನಗೇನು ನಾ ಮಾತಾಡವನೇ, ಜನರಿಗೆ ಅನ್ಯಾಯ ಆದಾಗ ಮಾತಾಡವನೇ, ನಾ ಪ್ರತಿಭಟನೆ ಮಾಡವನೇ. ನನಗೇನು ಯಾರ್ದು ನಾನು ನೋಡ್ರಿ ಎಂಥ ಕೈಕಾಲು ಹಿಡಿದು ಇದು ಮಾಡಿ ನಾನು ಮುಖ್ಯಮಂತ್ರಿ ಆಗೋವಲ್ಲ. ಜನ ನೇರವಾಗಿಯೇ ಮಾತಾಡವನೇ. ನಾನು ಲೈಕ್ ಮಾಡುವಂಥ ಜನ ಮತ್ತು ಕಾರ್ಯಕರ್ತ ಸಂತೋಷ್ ಸಂತೋಷ್ ತಟಗಾರ್ ಅವರು ಒಂದು ರೀತಿ ನಮ್ಮಾಗಿನ ಅಭಿಮಾನದಿಂದ ಇವತ್ತು ಅದೇ ಒಂದು ವಿಚಾರ ಮಾಡ್ಕೋತ ಹೋಗುವಾಗ ಕಾರ್ ಅಪಘಾತದಲ್ಲಿ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ ಅವ್ರದ್ದೇ ಒಂದು ಪ್ರೀತಿ ಅಭಿಮಾನ. ಇವತ್ತೇನು ಬಿ ಜೆ ಪಿಯ ಒಂದು ಕುಟುಂಬದ ಸ್ವಾರ್ಥಕ್ಕಾಗಿ ನನ್ನನ್ನು ಏನೋ ಉಚ್ಚಾಟನೆಯನ್ನು ಮಾಡಿದ್ರು. ಒಂದು ಭ್ರಷ್ಟ ಕುಟುಂಬದ ಪರವಾಗಿ ಹೈಕಮಾಂಡು ನಿಂತಿದ್ದು ನೋಡಿ ಇಡೀ ಕರ್ನಾಟಕದಲ್ಲಿ ಹಿಂದೂ ವಿಚಾರದವರು, ಹಿಂದುತ್ವ ಇರುವಂತಹ ಪ್ರತಿಯೊಬ್ಬ ಯುವಕರು ಸಹಿತ ಈ ರಾಜ್ಯದಲ್ಲಿ ಎಲ್ಲ ಮೂಲೆಗಳಲ್ಲಿ ಸಹ ಭಾಳಷ್ಟು ದಿಗ್ಭ್ರಾಂತರಾಗಿದ್ದಾರೆ, ಭಾಳಷ್ಟು ಕಣ್ಣೀರು ಹಾಕಿದ್ದಾರೆ, ಭಾಳಷ್ಟು ಏನು ಪಕ್ಷದ ಮೇಲೆ ಏನು ಅಭಿಮಾನ ಇತ್ತು ಆ ಅಭಿಮಾನದಿಂದ ವಿಮುಖರಾಗ್ತಾ ಇದ್ದಾರೆ. ಇದು ಭಾಳ ಕೆಟ್ಟ ಸಮಯ. ನಾ ಇಡೀ ರಾಜ್ಯದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ವಿನಂತಿ ಮಾಡ್ಕೋದೇನೆಂದರೆ, ಯಾರೂ ಎದೆಗುಂದಬೇಡಿ. ರಾಜಕಾರಣ ಬೇರೆ, ನಿಮ್ಮ ನಿಮ್ಮ ಜೀವ ಭಾಳ ಅಮೂಲ್ಯವಾದದ್ದು. ಯಾಕಂದ್ರೆ ನೋಡಿ, ಇವತ್ತು ಸಣ್ಣ ಮಕ್ಕಳು, ಎರಡು ಹೆಣ್ಣು ಮಕ್ಕಳು, ಒಂದು ಗಂಡು ಮಗು, ಇನ್ನೂ ಐದು ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಬಿಟ್ಟುಗಳು, ಮತ್ತು ಒಬ್ಬ ಒಳ್ಳೆಯ ದುಡಿಮೆಗಾರ, ಟಿ ಸಿಗಳನ್ನು ಇವತ್ತು ರಿಪೇರಿ ಮಾಡುವಂಥ ಒಂದು ಸ್ವ ಉದ್ಯೋಗ ಮಾಡಿಕೊಂಡು ತನ್ನ ಕಾಲ ಮೇಲೆ ನಿಂತಂಥ ಒಬ್ಬ ನಮ್ಮ ಯುವಕನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಈಗ ಅದು ಹೋದ ಜೀವಂತರು ಬರಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಕುಟುಂಬದ ಭಾವನೆಗಳು ನಾವು ತಿಳ್ಕೊಂಡಿದ್ದೀವಿ. ಇವತ್ತು ಆ ಮೂರೂ ಮಕ್ಕಳ ಶಿಕ್ಷಣ ಸಲುವಾಗಿ ನಾನು ಸಿದ್ದೇಶ್ವರಿಯಲ್ಲಿ ಒಂದು ಐದು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡ್ತೇನೆ. ಅದರ ಬಡ್ಡಿ ಮೇಲೆ ತಿಂಗಳ ಒಂದು ಐದು ಸಾವಿರ ರೂಪಾಯಿ ಬಡ್ಡಿ ಬರ್ತದೆ. ಅದರಲ್ಲಿ ಶಿಕ್ಷಣವನ್ನು ಮಾಡಲಿ. ಮುಂದೆ ಅವರೆಲ್ಲ ಪ್ರಾಯಕ್ಕೆ ಬಂದಾಗ ಅವ್ರ ಮುಂದಿನ ಶಿಕ್ಷಣಕ್ಕೂ ಅನುಕೂಲ ಆಗಲಿ ಅಂಥೇಳಿ ಇದು ಮಾಡ್ತೀವಿ. ಮತ್ತು ಅವರ ಸಹೋದರ ಇದ್ದಾನೆ, ಅವನು ಏನು ಇವತ್ತು ಈ ಉದ್ಯೋಗ ಏನು ಮಾಡ್ತಾಯಿದ್ರೆ, ಈ ಉದ್ಯೋಗದಲ್ಲಿ ಸಾಕಷ್ಟು ಅನುಭವ ಇರುವಂಥ ಅವರ ಸ ಏನು ತೀರ್ಕೊಂಡಂಥ ಸ ವ್ಯಕ್ತಿ ಸಂತೋಷನ ಸಹೋದರ ಇಲ್ಲೇ ಅವ್ರಿಗೆ ಈಗಾಗಲೇ ಬಿ ಎಮ್ ಟಿ ಸಿಯಲ್ಲಿ ಕಂಡಕ್ಟರ್ ನೌಕರಿ ಆಗಿದೆ. ಆದರೆ ಎಲ್ಲ ಸಮಾಜದ ಹಿರಿಯರು, ಊರಿನ ಎಲ್ಲ ಹಿರಿಯರು ಅವರಿಗೆ ಅಲ್ಲಿ ಹೋಗೋದು ಬೇಡ, ಇಲ್ಲೇ ಟಿ ಸಿ ಏನು ಕೆಲ ಕೆಲಸ ಮಾಡ್ತಾ ಇದ್ದಾನೆ ಅದೇ ಟಿ ಸಿ ಒಂದು ಕೆಲ ಇದನ್ನೇ ಉದ್ಯೋಗವನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಎಲ್ಲರೂ ಸಲಹೆ ಮಾಡ್ಯಾರ. ಮತ್ತು ಸರ್ಕಾರದಲ್ಲಿ ಮುಂದಿನ ದಿವಸಗಳಲ್ಲಿ ಬರುವಂಥ ಯಾವುದೇ ಟೆಂಡರ್ ಆಗಲಿ ಏನೇ ಆಗಲಿ ಅದರಲ್ಲಿಯೂ ನಾವು ಸಹಕಾರ ಮಾಡ್ತೀವಿ. ಆ ಕುಟುಂಬವನ್ನು ಪೂರ್ಣ ಪ್ರಮಾಣದಲ್ಲಿ ಎತ್ತಿ ಹಿಡಿಯುವಂಥ ಕೆಲಸ ನಾನು ಮಾಡ್ತೀನಿ. ಯಾಕಂದರೆ ಪ್ರತಿಯೊಬ್ಬ ಕಾರ್ಯಕರ್ತನು ನಮ್ಮ ಜೀವ ಅಮೂಲ್ಯವಾದದ್ದು. ಹಣ ಎಷ್ಟು ಬರ್ತದೆ ಹೋಗ್ತದೆ ಮಹತ್ವ ಅಲ್ಲ, ಆದರೆ ಒಬ್ಬ ಕಾರ್ಯಕರ್ತನ ಕಳ್ಕೊಂಡ್ರೆ ಇಡೀ ಒಂದು ಕುಟುಂಬನೇ ಇವತ್ತು ಬೀದಿಗೆ ಬಂದುಬಿಡ್ತದೆ. ಆ ರೀತಿ ಬೀದಿಗೆ ಬೀಳದಂತೆ, ಯಾಕಂದರೆ ಎಲ್ಲ ಕಡೆಯೂ ಎಲ್ಲೇ ಹಿಂದೂ ಕಾರ್ಯಕರ್ತ ರಾಜ್ಯದಲ್ಲಿ ರ ಹಿಂದುತ್ವ ಸಲುವಾಗಿ, ಗೋರಕ್ಷೆ ಸಲುವಾಗಿ ಎಷ್ಟೋ ಕಾರ್ಯಕರ್ತರು ಪ್ರಾಣ ಕೊಟ್ಟಿದ್ದಾರೆ. ಎಷ್ಟು ಸಾಧ್ಯತೆ ನಾನು ಅಲ್ಲಿ ಹೋಗಿದ್ದೇನೆ, ಅವರಿಗೆಲ್ಲ ರೀತಿ ಆರ್ಥಿಕ ಸಹಾಯ ಮಾಡಿದ್ದೀವಿ. ಇದು ಅಂತೂ ನಮ್ಮ ಕ್ಷೇತ್ರದಲ್ಲಿ ಇದು ಆಗಿದ್ದರಿಂದ ಯಾರೂ ಧೃತಿಗೆಡಬೇಡ್ರಿ. ಯಾರೂ ಬಿ ಜೆ ಪಿಯ ಸಿಂಬಲ್ ಮೇಲೆ ಶ್ರದ್ಧಾಂಜಲಿ ಆಗಲಿ, ಅದನ್ನ ಬಗ್ಗೆ ರಾಷ್ಟ್ರೀಯ ನಾಯಕರ ಬಗ್ಗೆ ಅಪಮಾನ ಮಾಡಬೇಡಿ. ಪಕ್ಷ ಏನೂ ನಮಗೆ ದ್ರೋಹ ಮಾಡಿಲ್ಲ.
ರಾಷ್ಟ್ರೀಯ ನಾಯಕರಿಗೆ ತಪ್ಪು ಮಾಹಿತಿ ಕೊಟ್ಟಿರ್ಬೋದು. ಕೆಲವೊಂದು ಭ್ರಷ್ಟ ಕುಟುಂಬ ಇದೆ ಈ ರಾಜ್ಯದಲ್ಲಿ, ಅದು ಕಿತ್ತು ಹೋಗೋ ತನಕ ರಾಜ್ಯದ ಬಿ ಜೆ ಪಿಯಲ್ಲಿ ಯಾರೂ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಕೆಟ್ಟ ವಂಶಪಾರಂಪರ್ಯ ಭ್ರಷ್ಟ ಕುಟುಂಬದ ಅಂತ್ಯ ನಿಶ್ಚಿತವಾಗಿ. ಯಾಕಂದರೆ ಇದು ರಾಮಾಯಣ ಮಹಾಭಾರತದಿಂದಲೂ ನಾವು ನೋಡ್ತಾ ಇದ್ದೀವಿ, ದುಷ್ಟರಿಗೆ ಯಾವಾಗಲೂ ಅಂತ್ಯ ಇದ್ದೇ ಇರ್ತದೆ. ಆದರೆ ವೈಭವದಿಂದ ಕೆಲವೊಂದು ವರ್ಷ ಬೆಳೀತಾರೆ. ಇವತ್ತು ದುರ್ಯೋಧನನು ಪಾಂಡವ್ರನ್ನೆಲ್ಲ ಹೊರಗೆ ಹಾಕಿ ಅವನು ಹತ್ತು ಹನ್ನೊಂದು ವರ್ಷ ರಾಜ್ಯಭಾರ ಮಾಡ್ದ, ಎಲ್ಲನೂ ಮಜಾ ಮಾಡ್ದ. ಅದೇ ರೀತಿ ರಾಮಾಯಣದಲ್ಲಿಯೂ ದುಷ್ಟ ಶಕ್ತಿಗಳು ಎಷ್ಟೋ ದಿವಸ ನಡೀತು, ಕೊನೆಗೆ ರಾಮನಿಗೆ ಜಯ ಆಯಿತು, ಪಾಂಡವರಿಗೆ ಜಯ ಆಯಿತು. ಇತಿಹಾಸ ಎಂಥ ದುಷ್ಟರಿಗೂ ಸಮಯ ಕಾಯ ಇರ್ತದೆ. ಇವತ್ತು ಅವ್ರು ಹೇಳ್ಬೋದು ಯತ್ನಾಳ್ ಫ್ರೀ ಆಗಿದ್ದಾನೆ ಏನೋ ಹಗುರವಾಗಿ ಮಾತಾಡಿರ್ಬೋದು. ಆದರೆ ಏನು ಪಾಪ ಕೆಲವೊಂದು ಮಾಧ್ಯಮಗಳವ್ರಿಗೆ ಭಾಳ ಬೆಂಬಲ ಇದೆ ರಾಜ್ಯದಲ್ಲಿ. ಯಾಕಂದರೆ ಆ ವಿಜಯೇಂದ್ರನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋಂಥ ಸಂಕಲ್ಪವನ್ನು ಕೆಲವೊಂದು ಮಾಧ್ಯಮದವ್ರು ಮಾಡಿದ್ದಾರೆ. ವೃತ್ತ ನನ್ನ ಬಗ್ಗೆ ಚರ್ಚೆ ಮಾಡೋದು ಬೇಡ ಮೀಡಿಯಾದವರು. ಯತ್ನಾಳ್ ಪಕ್ಷ ಕಟ್ಟಿದ್ರೆ ಏನಾಗ್ತದೆ, ಯತ್ನಾಳದ ಏನು, ಯತ್ನಾಳ ಆರ್ಥಿಕ ಪರಿಸ್ಥಿತಿ ಏನಿದೆ, ಯತ್ನಾಳಿಗೆ ಕಾಂಗ್ರೆಸ್ನಿಂದ ರೊಕ್ಕ ಕೊಡೋರಿದ್ದಾರೆ, ಇಂಥ ಎಲ್ಲ ಹಲ್ಕಾ ವಿಚಾರಗಳನ್ನು ಬಿಟ್ಟು ನಾ ಏನು ಮಾಡ್ತೀನಿ, ನನ್ನ ನಿರ್ಣಯ ನನಗೆ ಬಿಟ್ಟಿದ್ದು. ನನ್ನನ್ನು ಒಯ್ದು ಬಂಗಾರಪ್ಪನವ್ರಿಗೆ ಜೋಡಿಸ್ಬೇಡ್ರಿ, ಯಡಿಯೂರಪ್ಪಗೆ ಜೋಡಿಸ್ಬೇಡ್ರಿ, ಜನಾರ್ದನ್ ರೆಡ್ಡಿಗೆ ಜೋಡಿಸ್ಬೇಡ್ರಿ, ಅಲ್ಲಿಂದ ಶ್ರೀರಾಮುಲುಗೆ ಜೋಡಿಸ್ಬೇಡ್ರಿ. ನಮ್ಮ ಹೋರಾಟ ನಮ್ಮ ಹಿಂದುತ್ವದ ಸಲುವಾಗಿದೆ. ನಮ್ಮ ಹೋರಾಟ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿದೆ. ನಮ್ಮ ಹೋರಾಟ ಕೆ ಪಿ ಎಸ್ ಸಿಯಲ್ಲಿ ಇವತ್ತು ಹಳ್ಳಿಯಲ್ಲಿರುವಂಥ ಒಂದು ಯುವಕ ಕನ್ನಡದಲ್ಲಿ ಬರೆದಂಥ ಕೆ ಪಿ ಎಸ್ ಸಿ ಹುಡುಗರಿಗೆ ಇವತ್ತು ಆದ್ಯತೆ ಸಿಗ್ತಾ ಇಲ್ಲ. ಅದು ನಮ್ಮ ಹೋರಾಟ. ಇವತ್ತು ಪೊಲೀಸ್ ನೇಮಕಾತಿ ಆಗ್ತಾ ಇಲ್ಲ, ಅದರಲ್ಲಿಯೂ ಸಹ ಇವತ್ತು ನಾಲ್ಕು ವರ್ಷದಿಂದ ಪೊಲೀಸ್ ನೇಮಕಾತಿ ಆಗಿಲ್ಲ. ಇಂಥ ಎಲ್ಲ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತೀವಿ. ಆ ಭ್ರಷ್ಟ ಕುಟುಂಬ ಬಗ್ಗೆ ಏನೇನು ಮಾತಾಡೋದು ಅವಶ್ಯ ಇಲ್ಲ. ಮತ್ತು ಮಾಧ್ಯಮದವರು ಭಾಳ ನನ್ನ ಹಗುರವಾಗಿ ತಿಳ್ಕೊಂಡಿದ್ರೆ, ಒಬ್ಬ ಅಯೋಗ್ಯದಾನ ಯತ್ನಾಳ್ ಅನ್ನೋದಿದ್ರೆ ನೀವು ನಿಮ್ಮ ಮಾಧ್ಯಮದಲ್ಲಿ ನನ್ನನ್ನು ಬ್ಯಾನ್ ಮಾಡಿರಿ, ಬ್ಲಾಕ್ ಮಾಡಿರಿ. ಯತ್ನಾಳ್ ಬಗ್ಗೆ ಮಾ ಭಾಳ ಮಾತಾಡೋಕ್ಕೆ ಹೋಗ್ಬೇಡ್ರಿ. ಯತ್ನಾಳ್ ನಾ ಒಬ್ಬ ಸಾಮಾನ್ಯ ಕಾರ್ಯಕರ್ತಿದ್ದೀನಿ. ನನ್ನ ಸಲುವಾಗಿ ಇಂಥ ಕಾರ್ಯಕರ್ತರು ಜೀವ ಕೊಡೋರು ಇಡೀ ರಾಜ್ಯದಲ್ಲಿ ಇವತ್ತು ತಯಾರಾಗಿಬಿಟ್ಟಿದ್ದಾರೆ. ಯಾವುದೇ ದುಡ್ಡಿನಿಂದ ಕಾರ್ಯಕರ್ತರನ್ನ ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ. ದುಡ್ಡಿನಿಂದ ಯಾವುದೋ ಒಂದು ಚಾನಲನ್ನು ಖರೀದಿ ಮಾಡಿ ನೀವು ನಾನು ಬಾಯಿಗೆ ಬಂದಂಗೆ ಮಾತಾಡಿಸ್ಬೋದು ಅಷ್ಟೇ. ಅದರ ಅರ್ಥ ಜನಸಾಮಾನ್ಯರು ನೀವು ನೀವು ನನ್ನ ಬಗ್ಗೆ ಏನಾದರೂ ಕೆಟ್ಟದಾಗಿ ನಿಮ್ಮ ಚಾನಲ್ದಲ್ಲಿ ಹೇಳಿದ್ರಂದ್ರೆ ತಳಗೆ ಕಮೆಂಟನ್ನು ನೋಡಿರಿ. ನೀವು ನಿಮ್ಮ ಏನು ಬಾಸ್ಗಳಿದ್ದೀರಿ, ತಳಗೆ ನಿಮ್ಮ ಬಗ್ಗೆ ಎಷ್ಟು ಮಂಗಳಾರತಿಯನ್ನು ಹಾಡ್ತಾರೆ, ನೀನು ಎಷ್ಟಕ್ಕೆ ಮಾರಾಟ ಆಗಿದ್ದೀಯಾ, ಬಕೆಟ್ ಚಾನಲ್ಲು ತರ್ತಾರೆ. ಯಾಕತ್ತಾರಂದರೆ.